40-60 ಜನ ಆಕತ್ ನಮ್ಮದೆಲ್ಲ ಕುಟುಂಬ.
60 ಜನ.
60 ಜನ ಆಕತ್ ನಮ್ಮ ಕುಟುಂಬ.
ನಾವು 3 ಗಂಟೆಲಿದ್ದ ಈಗ ದಾಳಂಬ್ರಿಗೆ ಔಷಧ ಹೊಡಿತೀವಿ ರೀ.
ಹೌದು.
3 ಗಂಟೆಗೆ ಎದ್ದು ಬಂದ್ರೆ 3 ಗಂಟೆಗೆ ಮಿಷಿನ್ ಚಾಲು ಮಾಡಿದಾರೆ ರೀ. 7:30 8 ಗಂಟೆಗೆ 2 ಎಕರೆ ಹೊಡ್ಯೋಕ್ಕಾಗತ್ತೆ.
ಏಸ್ ಅದಾವ್ರಿ ನಿಮ್ಮ ಕುರಿ?
ಒಂದು 600 ಅದಾವೆ ರೀ.
600 ಅದಾವ್ರಿ.
600.
ಮರಿ ನಾವು ಮೇಯ್ಸ್ದಂಗೆ ಐತೆ ರೀ. ನಾವು ಬೆಸ್ಟ್ ಮೇಯ್ಸಿದ್ರೆ ನಿನ್ನೆ ಹಾಕ್ಯಂಡು ಹೋಗಿದ್ದಾರೆ 20 ಮರಿನ 6,500 ಹಂಗೆ ಹಾಕ್ಯಂಡು ಹೋಗಿದ್ದಾರೆ.
ಒಂದು ಮರಿ.
ಫಸ್ಟಿಗೆ ನಮ್ಮ ಹೊಲಕ್ಕೆ ಹಿಂಗಿದ್ವು ರೀ ಕರೆ ಕುರಿಗಳು, ಸಣ್ಣ ಗಿಡ್ಡ ಕುರಿಗಳು.
ಹಾಂ,
ನಾವು ಎಲ್ಲ ಸ್ವಲ್ಪ ಹೊರಗಡೆ ಅಡ್ಡಾಡಿದ್ದಾಗಲಿದ್ದ ಎಲ್ಲ ಬೇರೆ ಬೇರೆ ಕಡೆ ನೋಡಿದ್ವಲ್ಲ ರೀ. ಒಳ್ಳೆ ಟಗರ್ ತಂದ್ವಿ. ಅದು 25,000 ರೀ ಟಗರ್, 5,000 ರೀ.
ಎಲ್ಲಿಂದ ತೊಗೊಂಬಂದಿರಿ ಅದು?
ಇದು ಬಾದಾಮಿ ಬನಶಂಕರಿ.
ಇವತ್ತು ನಾವು ನಡುಮಾವನಹಳ್ಳಿ ಅನ್ನೋ ಗ್ರಾಮದಲ್ಲಿ ಬಂದಿದ್ದೀವಿ. ವಿಜಯನಗರ ಡಿಸ್ಟಿಕ್ಕು, ಕೊಟ್ಟೂರು ತಾಲೂಕಿದು. ಇಲ್ಲಿ ಒಬ್ಬರು ಆದರ್ಶ ರೈತರು ಅಂತ ಒಬ್ಬರನ್ನ ಹೇಳೋದಕ್ಕಿಂತ ಆದರ್ಶ ಕುಟುಂಬ ಅಂತ ಹೇಳ್ಬೋದು. ಬನ್ನಿ, ಇವತ್ತು ಅವ್ರು ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಸರ ನಮಸ್ಕಾರ ರೀ, ನಿಮ್ಮ ಪರಿಚಯ ಮಾಡ್ಕೊಡ್ರಿ.
ನಮಸ್ಕಾರ ರೀ. ಉಮೇಶಪ್ಪ ರೀ, ನಡುಮಾವಿನಹಳ್ಳಿ ಗಿರಿಯಪ್ಪಳ ಉಮೇಶಪ್ಪ. 8 ಜನ ನಾವು, 8 ಜನ ನಾವು ಅಣ್ಣ ತಮ್ಮರು.
ಓ, 8 ಜನ ಅಣ್ತಮ್ಮ ಈಗಲೂ ಕೂಡಿದಿರಿ?
ಈಗಲೂ ಕೂಡಿ ಹಂಗೆ ಹೊಲ ಹಂಚಿಂದಲ್ಲ, ಹಂಗೆ ಸ್ವಲ್ಪ ಸ್ವಲ್ಪ ಮಕ್ಳು ಹೆಚ್ಚಿಗೆ ನಮ್ಮವರು ಅವ್ರವ್ರ ಕುಟುಂಬ ಅವ್ರದ್ದು.
ಹಾಂ,
40-60 ಜನ ಆಕತ್ ನಮ್ಮದೆಲ್ಲ ಕುಟುಂಬ.
60 ಜನ.
60 ಜನ ಆಕತ್ ನಮ್ಮ ಕುಟುಂಬ ಕಂಪ್ಲೀಟ್.
ಓ, ನೋಡೋಕೆ ಒಂಥರ ಖುಷಿ ಆಗತ್ತೆ ನೀವೆಲ್ಲ ಎಲ್ಲಾರು ಮದುವೆ ಗಿದ್ವೆಯಾಗ ಸೇರಿದ್ರೆ.
ಹೌದು, ನಮ್ಮದೇ ಕುಟುಂಬ ಎಲ್ಲ, ನಮ್ಮದೇ ಎಲ್ಲ.
ಹಾಂ, ನಿಮ್ಮದೇ ಕುಟುಂಬ ಅಲ್ಲ. ಈಗ ಯಾರ ಊರಾಗ ಮದ್ವೆಗೆ ಹೇಳ್ಬೇಕಂದ್ರ ಲಾರಿ ನಿಮ್ಮ ಮನೆಗೆ ಅಂತಾನ ಒಂದು ಹೊಸ್ದಾಗಿ ಬೇರೆ ಬಿಡಿಸ್ತಾರನ್ರಿ.
ಹೌದು ಹೌದು ಹೌದು. ಬೇರೆ ನಮ್ಮ ಮನೆಗಂತ ಬೇಕು ಒಂದು. ಹ್ಞೂ, ಒಂದು 600 ಅದಾವೆ ರೀ.
ಹಾಂ, ಏಸ್ ಅದಾವ್ರಿ ನಿಮ್ಮ ಕುರಿ? 600 ಅದಾವ್ರಿ.
600
ಅಂದ್ರೆ ಯಾವ ತಳಿ ರೀ ಅಜ್ಜಾರ್ ಇವೆಲ್ಲ? ಎಲ್ಲ ಮಿಕ್ಸ್ ಕಾಣ್ತಾವ ನನ್ ಕಡೆ ಅದ.
ಎಲ್ಲ ಮಿಕ್ಸ್ ಅದಾವೆ ರೀ, ಎಲ್ಲ ಮಿಕ್ಸ್ ಅದಾವೆ.
ಸರ್ ನಮ್ಮ ಅಪ್ಪರ ಕಾಲದಾಗಿಂದ ಮಾಡ್ಕೊಂತ ಬಂದ,
ಹೌದು, ನಮ್ಮ ಅಜ್ಜವ್ರ ಕಾಲದಾಗಿಂದ ಇದಾವ್ರ. ನಮ್ಮ ಅಜ್ಜವ್ರ ಕಾಲದಾಗ ಅದಾವೆ.
ಕಾಲದಾಗಿಂದ ಮಾಡ್ತಾರೆ
ಯಾವ ಒಬ್ರಿಗೆ ಬಿಟ್ಟಿದ್ರು ಅವ್ರು ಸರ್ಪಲ್ಲಿಗೆ, ಅಲ್ಲಿ ಬಿಟ್ಟು ನಾವು ಸ್ವಂತ ಬಂದೀವಿ. ಅಲ್ಲಿ ಹಿಂಗೆ ಒಬ್ಬೊಬ್ರು ಕಾಯ್ತಾ ಇದೀವಿ, ಇವನು ಹಂಗೆ ಉಳ್ಸ್ಕೊಂತ ಉಳ್ಸ್ಕೊಂತ ಬಂದ್ವಿ.
ಅಂದ್ರೆ ನಿಮ್ಮ ಅಜ್ಜಾರ್ ಕಾಲದಿಂದ ಕಾಯ್ತೈತಿ.
ಹೌದು, ನಮ್ಮ ಅಜ್ಜ ಗಿರಿ ಅಜ್ಜ ಬಿಟ್ಟಿದ್ನಪ್ಪ ಒಂದು ಅಲ್ಲಿ ಒಂದು ಕುರುಬರು ಹುಳ ಅದ್ರ ಕುರಿಯಾಗ ಅವು ಎಲ್ಲ ಲಾಸ್ ಮಾಡಿಬಿಟ್ರು. ನಾವು ಕಾಯ್ತು ಬಿಡಂದು ಒಬ್ರು ಅಣ್ಣ ತಮ್ಮ ಹೊಡ್ಕೊಂಬಂದ್ವಿ ಇವನು. ಹೌದು, ಅಲ್ಲಿಂದ ಇನ್ನೂ ಇದಾವು, ಹಿಂಗೆ ಕಾಪಾಡ್ಕೊಂತ ಬಂದ್ವಿ.
ಈಗ ಹಾಂ, ಈಗ ಬರೀ ಕುರಿ ಅಷ್ಟ ನಿಮ್ಮ ಕುಟುಂಬದ ಆದಾಯ?
ಹೌದು, ಕುರಿ ದನ ಅದಾವಲ್ಲ ಸರ್, ಅವು ಒಂದು 60 ದನ 70 ದನ ಹಾಕು, 60-70 ದನ ಅದಾವು.
ಎಷ್ಟು ಅದಾವ್ರಿ ದನ? 60-70 ದನ.
ಹೌದು, ಈಗ ಅಲ್ಲಿ ಹಟ್ಟಿ ನೋಡ್ಬೇಕು ನೀನು ಅಲ್ಲಿ.
ಅಲ್ಲ, ಹೆಂಗ್ ಕಾಯ್ತೀರಿ, ಹೆಂಗ ಇದೆಲ್ಲ?
ಹಿಂಗೆ ನಾವು ಯಾರು 8 ಜನ ಅಣ್ಣ ತಮ್ಮ ನಾವು.
ಹಾಂ,
8 ಜನದಾಗ ಒಬ್ಬರು ಓದಲಿಲ್ಲ, ಒಬ್ಬನ ದನ ಕುರಿಗೆ ಹಚ್ಚಿಬಿಟ್ಟು ನಾವು ಸುಮ್ಮ ಕಾದ್ಕಂತ ಉಳಿಸ್ಕೊಂತ ಬಂದ್ವಿ.
ದನ ಎಲ್ಲ ಯಾರ ಕೈಯಾಗ ಕೊಟ್ಟು?
ನಾವೇ ಎಲ್ಲ, ನಾವೇ ನಾವೇ.
ಎಲ್ಲ ನೀವೇ ಮಕ್ಕಳೆಲ್ಲ?
ಹ್ಞೂ, ನಮ್ಮ ಅಣ್ಣೊಬ್ಬನು ನಾವೊಬ್ಬರು ಎಲ್ಲ ಹಿಂಗೆ ಪಿಚ್ಚಿಡ್ಕೊಂತ ಬಂದ್ವಿ.
ಅಂದ್ರೆ ನೀವು ಓದಿರೋದ್ರಿ ಅಜ್ಜರ್
ಓದಿಲ್ಲ ಸರ್, ಏನೋ 2ನೇ ಕ್ಲಾಸು 1ನೇ ಕ್ಲಾಸು ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟ? ನಿಮ್ಮ ಮಕ್ಕಳೆಲ್ಲ?
ಮಗ ಓದಾರಲ್ಲ ಮಕ್ಕಳು ಸೆಕೆಂಡ್ ಇಯರು.
ಸರ್, ಓದಿ ಸರ್. ಅಂದ್ರೆ ಯಾಕಂದ್ರೆ ಅವಾಗೆಲ್ಲ ಈ ತರ ನಮ್ಮ ಅಜ್ಜರು ಏನ್ ಮಾಡ್ತಿದ್ರಂದ್ರೆ ಈ ಹೊಟ್ಟಿಗೋಸ್ಕರ ಜೀವನ ಮಾಡ್ಬೇಕು, ಕೂಲಿಗೆಲ್ಲ ಕಳ್ಸಿದ್ದಿಲ್ಲ ಅವರು. ಏನಪ್ಪ ಊಟ ಮಾಡೋ, ಕೆಲಸ ಮಾಡೋ, ಹಿಂಗ ಮಾಡ್ಕೊಂತ ಬಂದ್ರು.
ಹಾಂ
ಹೌದು ಹೌದು, ಇಲ್ಲಿಂದ ಭೂಮಿ ಹಿಡ್ದು ಇದು ಲಾಸ್ಟ್ವರೆಗೆ ಹೌದು.
ಹಾಂ,
ಈಗ ಕುರಿ ಮಾಡ್ಕೊಂಡ ಒಂದ್ 40 ಎಕರೆ ಕೊಂಡಾರ ಸರ್.
ಹೌದು ಹೌದು, ಕುರಿ ಮಾಡ್ಕೊಂಡು 40 ಎಕರೆ ಕೊಂಡಿವಿ.
ಬರೀ ಕುರಿ ಮಾಡ್ಕೊಂಡ
ಬರೀ ಕುರಿ ದನ ಮಾಡ್ಕೊಂಡು ಅವರೆಲ್ಲ ಉಳಿಸ್ಕೊಂಡು ಹೊಲ್ದಾಗ ಭೂಮಿಯಾಗ ಒಬ್ಬನ ಕೊಂಡಿವಪ್ಪ, ಏ ನೀನು ಒಟ್ಟು ಎಲ್ಲ ಕಟ್ಟಂದು ಅವ್ರಿಗೆ ಅಮೌಂಟ್ ಕಟ್ಟಿದ್ದೀವಿ ನಾವು, ಹೊಲ ತಗೊಂಡ್ವಿ.
ಹೌದು, ಈಗ ಒಂದು 140 ಆಗುತ್ತೆ ಸರ್.
ಹ್ಞೂ, ಅಕ್ಕತ್ 120 ಎಕರೆ ಅಕ್ಕತ್.
120 ಎಕರೆ ನಿಮ್ದು ಈಗ ಟೋಟ್ಲ್ ಹೊಲ ಇರೋದು.
ಹೌದು ಹೌದು ಹೌದು.
ಹೌದು ಸರ್.
ಎಲ್ಲರಿಗೆ ಮತ್ತೆ ಎಷ್ಟು ಬರ್ತದೆ 8 ಜನಕ್ಕೆ ಮಕ್ಕಳಿಗೆ. ನಾವು 8 ಜನ ಅನ್ಸ್ಕೊಂಡ್ಮೇಲೆ ಮಕ್ಕಳು.
ಹಾಂ,
ಹ್ಞೂ
ಈಗ ರೀಸೆಂಟಾಗಿ ಒಂದು ವರ್ಷ ಆಯ್ತು ಸರ್, ಒಂದು ವರ್ಷನೂ ಆಗಿಲ್ಲ.
ಆಗಿಲ್ಲ ಇನ್ನು ಹೊಲ್ಗಳು ಹಂಗದಾವ.
ಹೊಲಗಳೇನು ಮಾಡ್ಕೊಂಡಲ್ಲ ಸರ್, ಇಷ್ಟಿಷ್ಟು ಅಂತ ಮಾಡ್ಕೊಂತ ಹೋಗ್ತಾ ಇದೀವಿ ಅಷ್ಟೇ ನಾವು.
ಅಂದ್ರೆ ಕಂಪ್ಲೀಟ್ ಕುರಿ ಕಾಯ್ದ ಇದೆಲ್ಲ ಮಾಡಿರೋದು.
ಹೌದೌದು.
ಫಸ್ಟ್ ಎಷ್ಟು ಕುರಿ ತೊಗೊಂಬಂದಿದ್ರಿ?
ಫಸ್ಟ್ ಹಿಂಗೆ ಬೇರೆ ಕುರಿಯಾಗ ಒಂದು 20 40 ಹೊಡ್ಕೊಂಬಂದೀವಿ ಅವನ್ನ. ಅದ್ರಿಂದ ಜೀವನ ಅವ್ರು ಒಬ್ಬರು ಸರಿಪಲ್ಲಿ ಹಿಡ್ಕೊಳೋದು, ಯಾರೋ ನಿಮ್ಮಂಥದ್ನಪ್ಪ ನಮ್ಮ ಒಂದು ನಾಲ್ಕು ಕಾಯಪ್ಪ ಸರಿಪಲ್ಲಿ ಅವ್ರಿಗೆ ಹೊಸು ನಮಗೆ ಹೊಸು ಎಲ್ಲ ಜೀವನ ಮಾಡ್ಕೊಂತ ಬಂದೀವಿ ನಾವು. ಹ್ಞೂ
ಈಗ ಇವನ್ನೆಲ್ಲ ಯಾರು ಕಾಯ್ಕೋಕ್ರಿ? ನೀವು
ಮಕ್ಕಳು
ನಾವು ಕಾಯ್ತೀವಿ.
ಸರ್ ಒಂದು ಇಬ್ಬರು ಆಳದಾರ ಸರ್,
ಆ ಹುಡುಗದಾನ, ಈಗ ಆ ಹುಡುಗ ಬನ್
ನಾನು ಒಬ್ಬನ್ರಿ, ಒಬ್ರು ಆಳದ.
ಬರ್ತೀರ
ಅವ್ರ ಪಾಪ ಏನಾರ ಮಾಡಲಿ, ಅವ್ರು ನಮ್ಮಂಗಾದ್ರೆ ತಮ್ಮ ಬಾರಂದ್ರೆ ಅವ್ರಿಗೇನು ಊಟ ನಾವು ಅರ್ಧ ಊಟ, ಅವ್ರಿಗೇನು ನಮಗೇನು ಹೆಚ್ಚಿಗೆ ಇಟ್ಕೊಂಡೀವಿ ಅವ್ರು. ಹ್ಞೂ ಹೆಚ್ಚಿಗೆ ಇಟ್ಕೊಂಡೀವಿ ಅವ್ರು.
ನಿಮಗಿಂತ ಹೆಚ್ಚಿಗೆ ಇಟ್ಕೊಂಡ್ರಿ?
ಹ್ಞೂ ಹೌದು.
ಹಂಗೆ ಇಟ್ಕೊಂಡ್ರೆ ಮಾತ್ರ ಲೇಬರ್ ಇರ್ತಾರೆ, ಇಲ್ಲದ್ರೆ ಇರೋದಂಗಿಲ್ಲ.
ಇರಲ್ಲ.
ತಮ್ಮ ಏನಂದ್ರೆ ಅವ್ರಿಗೆ ಏನು ಬೇಕಂದ್ರೆ ನಾವು ಇರಬೇಡ, ಅವ್ರಿಗೆ ಕೊಡಿಸಿ ತಮ್ಮ ನೀವು ಹೋಗ್ರಪ್ಪ ಕುರಿಂದೆ, ನಾವು ಆಮೇಲೆ ಬರ್ತೀವಿ, ಊಟ ತರ್ತೀವಿ ನಿಮಗೆ.
ಮತ್ತು ಹಿಂಗೆ ಇರ್ಬೇಕು ರೀ ಎಲ್ಲ. ನಾವು ಬರೇ ಮೋಜು ಮಾಡ್ಕ್ಯಂತ ಹೋದ್ರೆ ಜೀವನ ಆಗಂಗಿಲ್ಲ ರೀ.
ಹಾಂ,
ಸೊ ಬರೀ ಮೋಜು ಮಾಡ್ಕ್ಯಂತ ನಾವು ಚಲೋ ಬಟ್ಟೆ ಹಾಕ್ಯಂದು ಊರ ಮೇಲೆ ಅಡ್ಡಾಡ್ಕ್ಯಂತ ಹೋದ್ರೆ
ದಾಳಂಬ್ರಿಗೆ ಹರಿದೋಗ್ಬಿಟ್ಟು ಬಟ್ಟೆ ಎಲ್ಲ ಇದನ್ನ ಉಟ್ಕೊಂಡು ನಾನು ಆ ಗಿಡದಾಗೆಲ್ಲ ಹರಿದೋಗಿ ಸುಳ್ಳಲ್ಲ
ಅಡ್ಡಾಡ್ಕ್ಯಂತ ಹೋದ್ರೆ ನಮಗೆ ಜೀವನ ಆಗಂಗಿಲ್ಲ ರೀ.
ನಾಳೆ ಹಂಗೆ
ಇಲ್ಲಿ ಕೆಲ್ಸಗಳು ಇರ್ತಾವೆ ರೀ, ಕೆಲಸ ಬಿಟ್ಟು ಹೋಗೋದು ಆಗಂಗಿಲ್ಲ. ನಾವು ಹೋದ್ನಂದ್ರೆ ಕುರಿ ಇಲ್ಲೇ ನಿಲ್ತಾವೆ, ಉಪವಾಸ ಇರ್ತಾವೆ.
ಹಾಲು ಬಿಟ್ಟು ಹೌದು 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 ಇಲ್ಲೇ ಸಹಿ ಅವು
ಒಬ್ರಿಬ್ರ ಕೈಲಿ ಒಂದು ಮೇಂಟೈನ್ ಮಾಡೋದು ಆಗಂಗಿಲ್ಲ ಭಾಳ ಕುರಿ.
ಹೋದ್ರೆ ಹೊಲಕ್ಕೆ ಬಿದ್ದು ಬಿಡ್ತದೆ ಸರ್. ಆ ಕಡೆ ಈ ಕಡೆ ಭೂಮಿ ಅವ್ರು ನಮ್ಮನ್ನು ಬೈತಾರೆ,
ಎಲ್ಲಾರ ಹಿಂಗೆ ಬಿಚ್ಚಿ ಹೊಡೆದ ಹೊಲಕ್ಕೆ ಹೋಗಿ ಬಿದ್ದುಬಿಟ್ರೆ ರೈತರ ಕೈಯಾಗ ಸುಮ್ಮನೆ ರೀ, ಸುಧಾರ್ಸಂಗಿಲ್ಲ ರೀ ರೈತರು.
ಅವ್ರಿಗೆ ಉಳ್ಸಲ್ಲ ನಮ್ಮನ್ನು. ಬಂದು ಏನು ಒದೆಯಲ್ಲ ದಂಡ ಕೊಡ್ರಿ ನಮ್ಗೆ ಅದನ್ನ.
ಹ್ಞೂ ಹ್ಞೂ ನಾವು ಎಲ್ಲಿ ಹೋದ್ರೆ ಇಲ್ಲೇ ಕುರಿ ತಗ ಇರ್ಬೇಕು, ಕುರಿ ಹೊಲ ಮನೆ ಬಿಟ್ರೆ ನಾವು ಇಲ್ಲಿ ಸುತ್ತರ್ಯಕ್ಕೆ ಹೋಗಂಗಿಲ್ಲ ರೀ.
ಅದಕ್ಕಾಗಿ ಎದ್ದು ನಾವು ಇರೋದು ಏ ಕುರಿತಾರೆ ಹಗಲು ಆತು ರಾತ್ರಿ ಅದು ಇಲ್ಲೇ ಇರೋದು ಸರ್. ಹ್ಞೂ ನಮ್ಮರ ಏನಾರು ಹೋಗಿ ಬಿಡಲ್ಲ ಏನಪ್ಪ, ನಾವು ಬಂಡವಾಳ ಹಾಕಿವಪ್ಪ ಅಂತಾರೆ.
ಹ್ಞೂ
ಹಂಗೆ ಭಾರಿ ಹೆಚ್ಚಿನ ಬೇಕು.
ಎಲ್ಲಿ ಇಷ್ಟ ಈಗ ಇಲ್ಲಿರೋದು ಕುರಿ?
ಹ್ಞೂ ರೀ. ಇನ್ನೊಂದು ಹಿಂಡು ಆ ಕಡೆಗೆ ಐತಿ, ಬೇರೆ ಕಡೆ ಐತಿ. ಅದು ಭಾಳ ಕುರಿ ಆಕೈತಿ, ಒಂದು ಹತ್ರ ಮೇಂಟೈನ್ ಮಾಡೋದು ಆಗಂಗಿಲ್ಲ ಅಂತಂದು ಎರಡು ಹಿಂಡಿಗೆ ಹೊಡೆದಿದೆ ರೀ.
ಹಾಂ. ಹ್ಞೂ
ಹ್ಞೂ ಈಗ ಒಂದು ಹಿಂಡು ಆಗಿಬಿಟ್ರೆ ಹೆಂಗಾಗುತ್ತೆ ಅಂದರೆ ಭಾಳ ಆಗುತ್ತೆ.
ಮೇವು ಇಡಿ ಬರಲ್ಲ ಸರ್,
ಒಂದಕ್ಕೊಂದು ಹೆಚ್ಚಿಗೆ ಆದಂಗೆಲ್ಲ ಬಲೆ ತುಳಿಯೋದು, ಜಂಪ್ ಮಾಡೋದು, ಹೊರಗಡೆ ಹೊಲಕ್ಕೆ ಹೋಗೋದು,
ಹ್ಞೂ
ಆರಿ ಬಿಡ್ತಾವೆ, ಬಲ್ಲಿ ಆರಿ ಬಿಡ್ತಾವೆ,
ಆ ಥರ ಎಲ್ಲ ಆಗ್ತದೆ ರೀ.
ಬಲ್ಲಿ ಯಾರು
ಹಂಗಾಗಿ ಎಗ್ರಿ ಬಿಡ್ತಾರೆ.
ಆರಿ ಬಿಡ್ತಾವೆ.
ಸ್ವಲ್ಪ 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 ಮಾಡ್ಕ್ಯಂದ್ರೆ.
ಟೈಮ್ ಟೈಮ್ ಎಬ್ಸ್ಬೇಕು ಅವನ್ನ,
ಟೈಮ್ ಟೈಮ್ ಮೇಸ
ಹ್ಞೂ ರೀ.
ಟೈಮ್ ಟೈಮ್ ಎಬ್ಸ್ಬೇಕು ಅವನು.
ನಾವು 10 ಗಂಟೆ ಆತಂದ್ರೆ ಕುರಿ ನಿಲ್ಲಂಗಿಲ್ಲ ರೀ ಇವು.
ಅದ್ರ ಏ ಆಮೇಲೆ ಮೇಯ್ಸಕ್ಕೆ ಇನ್ನೊಂದು ಅವರ್ ಬಿಟ್ಟು ಹೋಗೋಣ ಅಂತ.
ಹಂಗೆ ಅನ್ನಂಗಿಲ್ಲ ರೀ.
ಏ ನಾವು ಕಣ್ಣಿಲ್ಲ ಸರ್, ಇವು ಹದಿ ಮಾಡ್ತೀವಲ್ಲ
ಹಂಗೆ ಅಂದ್ನಂದ್ರೆ ಇವು ಏನು ಮಾಡೋದಲ್ಲ ರೀ, ನಮ್ಮ ರಾತ್ರಿ ಮಲ್ಗಾಕೆ ಬಿಡಂಗಿಲ್ಲ ರೀ. ಎದ್ದು ಹೊಲಕ್ಕೆ ಹೋಗೋದು.
ಹಬ್ಬ ಜಾತ್ರೆ ಮಾಡಂಗಿಲ್ಲ ಸರ್ ಕಾಲ ಕಟ್ಕೊಂಡಂದ್ರ.
ಹ್ಞೂ ರೀ. ಎದ್ದು ಹೊಲಕ್ಕೆ ಹೋಗೋದು ರೀ. ಮತ್ತು ಉಪವಾಸ ಆದ್ನಪ್ಪ ಅಂದ್ರೆ ಅತ್ತಾಗಿತ್ತಾಗ ಹೋಗೋದು.
ಸರ್. ಅಲ್ಲಿ ಐತೆ ನೋಡಿ ಹಂಗೈತೆ, ಹಂಗೆ ಹೋಗ್ಬಿಡ್ತಾವೆ ಅಲ್ಲಿ. ಎದ್ದು ನೋಡಿದ್ರೆ ಸಾಕು, ಅದನ್ನ ರಾಗಿನ ಅದನ್ನ ಹೋಗ್ಬಿಡ್ತಾವೆ ಅದನ್ನ.
ಹ್ಞೂ ಆ ಹೊಲ ನೋಡಿರಿ ಸಾಕು ರೀ. ಹ್ಞೂ ರೀ, ಹಂಗೆ ಹೊಲಕ್ಕೆ ಹೋಗ್ಬಿಡ್ತಾವೆ.
ಹೋಗ್ಬಾರ್ದು ಅಂದ ಉದ್ದೇಶ ಬಿಟ್ಟು ಕಾಯ್ಕಂತ ಇರ್ಬೇಕು.
ಹ್ಞೂ ರೀ.
ಎಷ್ಟು ಬಿಡಕ್ಕೆ ಅವ್ನು, ಎಷ್ಟು ಬಿಡಕ್ಕೆ ಅವ್ನು.
8:30 9 ಗಂಟೆ ಆಯ್ತಂದ್ರೆ ಎಬ್ಬಿಸ್ಬಿಡ್ಬೇಕು ರೀ, ಇಲ್ಲಿ ನಿಲ್ಸಂಗಿಲ್ಲ ಅವ್ನು.
ಅವು ಕಾರ್ಕಿ ಹೊಟ್ಟೆ ಮೇಯಂಗಿಲ್ರಿ, ಎಲ್ಲಾರು ಮೇಯ್ಸ್ಕೊಂಬಿಡೋದು.
ನಮ್ಮ ಹೊಟ್ಟೆ ಉಪವಾಸ ಆದ್ರೂ ಅದ್ರ ಹೊಟ್ಟೆ ಉಪವಾಸ ಮಾಡಂಗಿಲ್ಲ.
ಹ್ಞೂ
ನಾವು ಒಂದು ಪಕ್ಷ ಎಲ್ಲೇ ತರ್ಕ್ಯಂದು ಉಪವಾಸ ಮಾಡ್ಕೊಂಡಂದ್ರೆ ನಮ್ಮನ್ನ ರಾತ್ರಿ ಎಲ್ಲ ಮಲ್ಗಕ್ಕೆ ಬಿಡಂಗಿಲ್ಲ, ಬಲಿ ಜಗದ ಮೇಯಕ್ಕೆ ಹೋಗೋರು.
ಬರೀ ಆ ವಾಸನೆ ಸಿಕ್ಕರೆ ಸಾಕು ಅದೆಲ್ಲ, ಇನ್ನೇನು ಕಾದ್ರೆ ಎದ್ದು ಹೋಗ್ಬಿಡು.
ಹ್ಞೂ ಇವು ಮಕ್ಕಂತಾಗ ವಾಸನೆ ಹಿಡಿತೇವೆ ರೀ, ಹೊಲ ಐತಂತಂದ್ರೆ ರಾತ್ರಿ ಎದ್ದು ಹೋಗ್ಬಿಡ್ತಾವೆ ರೀ.
ಹ್ಞೂ
ಹ್ಞೂ ಇವು ಹೊಟ್ಟೆ ತುಂಬ ಮೇಯ್ಸ್ಕೊಂಬಂದ್ನಂದ್ರೆ.
ತಾತ ಅವರೆಲ್ಲ ಮೊದಲು ಸಾಕು.
ಹ್ಞೂ ರೀ.
ಹ್ಞೂ ಎಲ್ಲೇ ನಮ್ಗೆ ಒಬ್ಬ ನಾವು ಪಬ್ಬನ ಆ ಕುರಿಯಕ್ಕೆ.
ನಮ್ಮ ಅಜ್ಜಾರು ಅವಾಗ ಸ್ವಲ್ಪ ಕುರಿ ನಮ್ಮ ಅಜ್ಜಾರು ಇದ್ದಾಗ, ಮತ್ತು ನಮ್ಮ ಅಪ್ಪರು ಹೆಚ್ಚಿಗೆ ಮಾಡಿದಾರೆ ರೀ.
ಹ್ಞೂ
ಹ್ಞೂ ಅವನಿಂದ ಉಳಿಸಿ ಅಂತ ತಗೊಂಡರೋದು.
ಮತ್ತು ನಾವು ಅವರಿಂದ ನಾವು ಸ್ವಲ್ಪ.
ನೀವು ಏನು ಅಮೌಂಟ್ ಕೊಡಲ್ಲ, ನಾವು ಕುರಿತಾರಕ್ಕೆ ಇನ್ನೊಂದು ನಾಲ್ಕು ಅನ್ನೋದ ಹೆಚ್ಚಿಗೆ ಮಾಡಕ್ಕಪ್ಪ.
ಹ್ಞೂ ಹ್ಞೂ ಮರಿ ಮತ್ತೊಂದು ಹಿಂದೆ ಬಿಟ್ಕೊಂಡು ಹೆಚ್ಚಿಗೆ
ಹೆಂಗೆ ಕಾಯ್ತಾ ಇದೀವಿ ಅವನ್ನ. ಹ್ಞೂ,
ಬಟ್ ಹೊಲ ಯಾರು ಮಾಡ್ತೀರಿ ಮತ್ತೆ ಅದು?
ಎಲ್ಲ ಟ್ಯಾಕ್ರಿ ಐತೆ.
ಎಲ್ಲ ಮೇಂಟೆನೆನ್ಸ್ ಮಾಡ್ತೀವಿ ರೀ. ನಾವು ಲೇಬರ್ ಹಿಡ್ಕೊಂತೀವಿ ರೀ, ಲೇಬರ್ ಕಡಿಮೆ ಹಚ್ತೀವಿ ರೀ.
ಹ್ಞೂ
ಹಾಂ
ಎಲ್ಲ ಮನೆಯವ್ರು ಹಗಲು ರಾತ್ರಿ ಬೆಳಗ್ಗೆ 4 ಗಂಟೆಗೆ ಎದ್ದು ಬಿಡ್ತೀವಿ ರೀ ನಾವು.
ಹಾಂ,
ಹ್ಞೂ ರೀ,
ಹೌದು, ಅರ್ಜೆಂಟ್ ಇದ್ರೆ ಹಂಗೆ ಸೀದಾ ನೀನು ಹಂಗೆ ರಾತ್ರಿ ನೀರಾಸಿ ನಾವು ಬೆಳೆ ಬರುತ್ತೆ ನೀರಾಸಿ.
4 ಗಂಟೆ ಅನ್ರಿ, 3 ಗಂಟೆ ಅನ್ರಿ. ನಾವು 3 ಗಂಟೆಲಿದ್ದ ಈಗ ದಾಳಂಬ್ರಿಗೆ ಔಷಧ ಹೊಡಿತೀವಿ ರೀ.
ಹೌದು,
3 ಗಂಟೆಗೆ ಎದ್ದು ಬಂದ್ರೆ 3 ಗಂಟೆಗೆ ಮಿಷಿನ್ ಚಾಲು ಮಾಡಿದಾರೆ ರೀ. 7:30 8 ಗಂಟೆಗೆ 2 ಎಕರೆ ಹೊಡ್ಯೋಕ್ಕಾಗತ್ತೆ.
ಬೆಳಗಾವ್ ಮುಂಜಾನೆ ರಾತ್ರಿ
ರಾತ್ರಿ
ರಾತ್ರಿ 3 ಗಂಟೆಗೆ ರೀ.
3 ಗಂಟೆಗೆ?
ಹೌದು ರೀ.
ರಾತ್ರಿ ನೋಡಿದ್ವಿ ಅವಾಗ ಹತ್ತು ಗಿಡಕ್ಕೆ ರಾತ್ರಿ ಪಂಪ್ ನೋಡಿದ್ವಿ ಯಾವಾಗ ಈ ಹುಡ್ರಿಗೆ ಗೊತ್ತಿಲ್ಲ
ಈಗಲಾದ್ರೂ ಈಗ ನಾವು ಮಾಡೋ ಮೇಂಟೆನೆನ್ಸ್ ಅದ ರೀ. ನಾ ಔಷಧ ಹೊಡಿಯೋದಿತ್ತಂದ್ರೆ ಅದನ್ನ ಮಧ್ಯಾಹ್ನ ಟೈಮ್ ಹೊಡ್ಯಕ್ಕೆ ಬರಂಗಿಲ್ಲ ರೀ, ಸ್ಟ್ರಾಂಗ್ ಇರುತ್ತಲ್ಲ. ಈಗ ಎಲ್ಲರೂ ಎಲ್ಲ ಟ್ಯಾಕ್ಟ್ರಿಗಳು ಅವನ್ನೆಲ್ಲ ಮಾಡ್ಕೊಂಡು ಹೊಡಿತಿದ್ದಾರೆ ರೀ. ನಾವು ಅದನ್ನೆಲ್ಲ ಏನು ಮೇಂಟೆನೆನ್ಸ್ ಮಾಡಿಲ್ಲ ರೀ.
ಇನ್ನೂ ಮಾಡಿಲ್ಲ ಅಷ್ಟಕ್ಕಂದ್ರೆ
ಹಾಂ
ಹಿಂಗೆ ಸಾಕು ಒಂದು ಮಿಷಿನ್ ಮಾಡ್ಕೊಂಡು ಹಿಂಗೆ ಕೈಯಲ್ಲೇ ಹೊಡಿತಿದ್ದೀವಿ ರೀ.
ಸಾಕು. ಹ್ಞೂ, ಅದೆಲ್ಲ ಮಂಡೋಲ್ ಹಾಕ್ಬೇಕು, ಹಾಕ್ಬೇಕು ಹಾಕ್ಬೇಕು.
ಈಗ ಅವನ್ನೆಲ್ಲ ಮಾಡಿದ್ರೆ ಬಂಡವಾಳ ಜಾಸ್ತಿ ಆಗತ್ತೆ ರೀ, ಮನುಷ್ಯ ಉಳಿಯಂಗಿಲ್ಲ ಅವನ್ನೆಲ್ಲ ಮಾಡ್ಕ್ಯಂತ ಹೋದ್ರೆ.
ಹಾಂ
ಅವು ಇವಕ್ಕೆಲ್ಲಿ ಮೊಬೈಲ್ ಹಾಕ್ತೀವಿ, ಅವಕ್ಕೆಲ್ಲಿ ಹಾಕ್ತೀವಿ.
ಅವು ಅವನ್ನೆಲ್ಲ ಮಾಡೋಕಂದ್ರೆ ದುಡ್ಡು ಬೇಕು ರೀ, ಭಾಳ ಬೇಕು.
ಹೌದು ಹೌದು, ಭಾಳ ಹಾಕ್ತೀವ.
ಹ್ಞೂ, ಒಳ್ಳೆ ಒಂದು ನಮ್ನೆ ಹಳೆ ಮೇಂಟೆನೆನ್ಸ್ ಹೆಂಗಿದೆ
ಯಾವ ಸರ್ಕಾರಿ ಗೊಬ್ಬರ ಬೇಡ,
ಹಾಂ,
ಅದೇ ಮೇಂಟೆನೆನ್ಸಲ್ಲಿ ಮಾಡ್ಕ್ಯಂತ ಬಂದ್ವಿ.
ಹೌದಲ್ಲ ರೀ?
ನಮ್ಮವು ಮೊದಲೆಲ್ಲ ಕರೆ ಕುರಿದ್ವು ರೀ, ನಮ್ಮ ಅಪ್ಪರ ಕಾಯಕಾರ.
ಹಾಂ
ನಾವು ಟಗರು ಅವೆಲ್ಲ ಸಂತಿಗೊಳಗೆ ಅಡ್ಡಾಡಿ ಅಮೀನಗಡ, ಗಜೇಂದ್ರಗಡ, ಕುಂಕುಮಪಳ್ಳಿ ಎಲ್ಲ ಅಡ್ಡಾಡಿ ಒಳ್ಳೊಳ್ಳೆ ತಳಿ ಟಗರುಗಳು ತಂದಿದ್ವಿ ರೀ.
ಹ್ಞೂ,
ಅವರ ಕರೆಸಿ ಕೊಟ್ಟಿದ್ದಾರೆ.
ಕೆಂಪು ಕುರಿ, ಬಿಳಿ ಕುರಿ
ತಗೊಳ್ಳಿ,
ಬರ್ರಿ ಒಳಗಡೆ ಹೋಗೋಣ ಬರ್ರಿ.
ಫಸ್ಟಿಗೆ ನಮ್ಮೆಲ್ಲ ಹಿಂಗಿದ್ವು ರೀ.
ಹಾಂ
ಕರೆ ಕುರಿಗಳು, ಸಣ್ಣ ಗಿಡ್ಡ ಕುರಿಗಳು.
ಹಾಂ,
ನಾವು ಈಗೆಲ್ಲ ಸ್ವಲ್ಪ ಹೊರಗಡೆ ಅಡ್ಡಾಡಿದ್ದಾಗ್ಲಿದ್ದ ಎಲ್ಲ ಬೇರೆ ಬೇರೆ ಕಡೆ ನೋಡಿದ್ವಲ್ಲ ರೀ. ಒಳ್ಳೊಳ್ಳೆ ಟಗರು ತಂದ್ವಿ. ಅದು 25,000 ರೀ ಟಗರದ,
ಅಲ್ಲಿಂದ ಐತೆ ನೋಡ್ರಿ, ಅಲ್ಲಿಂದ.
25,000 ರೀ ಅದು.
ಹೌದು,
25,000 ರೀ.
ಎಲ್ಲಿಂದ ತೊಗೊಂಬಂದಿರಿ ಅದು?
ಇದು ರೀ ಬಾದಾಮಿ ಬನಶಂಕರಿ. ಹೌದು ರೀ, ನಮಗೆ ಅನುಕೂಲ ಆದಾರ ಒಬ್ರು ಕುರಿ ಅವರು ಇದ್ರು ರೀ ಬೆಳಗಾಂ ಕಡೆಯವ್ರು.
ಹಾಂ,
ಅವ್ರ ಹತ್ರ 6 ಟಗರು ಹಾಕ್ಕೊಂಬಂದಿದ್ದೀವಿ.
ಅಂದ್ರೆ ನೀವು ಅವಾಗ ಅವಾಗ ಟಗರು ಚೇಂಜ್ ಮಾಡ್ತಿರ್ತೀರಿ?
ಟಗರು ಚೇಂಜ್ ಮಾಡ್ತೀವಿ ರೀ.
ಹೌದು ಹೌದು,
ಯಾಕೆ ಚೇಂಜ್ ಮಾಡಿದ್ರಿ ಹಂಗೆ?
ಟಗರು ಈಗ ನಮ್ಮ ಕುರಿ ನಮ್ಮ ತಳಿವಾದರೆ
ಸರಿ ಹುಡ್ತಾರೆ.
ಹಾಂ
ಈ ಟೈಪ್ ಇರ್ತಾವೆ ರೀ, ಸ್ವಲ್ಪ ಬೀಸ್ಕಟ್ ಕಡಿಮೆ ಬರ್ತಾವೆ.
ಹ್ಞೂ
ನಮ್ಮ ಕುರಿಯಾಗ ಹುಟ್ಟು ನಮ್ಮ ಕುರಿಯಾಗ ಆದ್ರೆ ಬೀಸ್ಕಟ್ ಕಡಿಮೆ ಬರ್ತಾವೆ ರೀ ಮರಿ.
ಹ್ಞೂ
ಟಗರು ಚೇಂಜ್ ಆಗಿ ರಕ್ತ ಬೇರೆ ಆಕತ್ತಲ್ಲ ರೀ,
ಹ್ಞೂ,
ಸರಿ ತಮ್ಮ, ಅದನ್ನ ತೋರಿಸ್ತು.
ಹಂಗಾಗಿ ಸ್ವಲ್ಪ ಉದ್ದ ಬೀಸ್ ಬರುತ್ತೆ ರೀ, ಒಳ್ಳೆ
ಹಾಂ
ಚೆನ್ನಾಗಿ ಬರ್ತಾವಂತ.
ತಮ್ಮ, ಅಲ್ಲೊಂದು ಐತೆ ನೋಡ್ತ.
ಶೈನಾಗಿ ಚೆನ್ನಾಗಿ ಬರುತ್ತೆ. ಇದು 40,000 ನೋಡಿರಿ ಟಗರ,
ಹ್ಞೂ, 40
40,000 ರೀ.
40,000 ಕೊಂಬಲ್ರಿ.
ಕೊಂಬ ಇಲ್ಲಲ್ರಿ ಇದು?
ಅಂಥದ ಪಟ್ಟ
ಹ್ಞೂ ರೀ. ಇವು ಒಂದೊಂದು ತಳಿ ಒಂದೊಂದು ರೀ.
ಹಾಂ
ಒಟ್ಟು ಇವು ಕರೆ ಕುರಿನ ಬೇರೆ, ಕೆಂಗುರಿನ ಬೇರೆ, ಎಲ್ಲ ನಾವು ಏನು ಟಗರು ತಂದು ಚೇಂಜ್ ಮಾಡ್ಕೊಂಡಾರ ರೀ. ಒಂದು ವರ್ಷ ಗಜೇಂದ್ರ ಘಾಟ್ದಾಗ 2 ಬಿಳೆ ಟಗರು ಹಾಕ್ಕೊಂಬಂದಿದ್ವಿ ರೀ.
ಹಾಂ
ಆಮೇಲೆ ಅವನ್ನ ಬಿಳೆ ಸಾಕಾಯ್ತು ರೀ, ಯಾಕೆ ಸ್ವಲ್ಪ ಹೊಲ್ಸು ಕಾಣಕ್ಕೆ ಹಚ್ಚಿದ್ವು.
ಹಾಂ,
ಅವ್ನು ಬಿಟ್ಟು ಮತ್ತೆ ಕೆಂಪು ಟಗರು ಹಾಕ್ಯಂಡ್. ಕೆಂಪು ಅಂದ್ರೆ ಸ್ವಲ್ಪ ಮೇವು ಹೆಚ್ಚಿಗೆ ತಿಂತೈತೆ ರೀ ಅದು.
ಅಂದ್ರೆ ಈ ಟಗರ್ ತೊಗೊಂಬರ್ತೀರಲ್ಲ, ಹೆಂಗ್ ಚಾಯ್ಸ್ ಮಾಡ್ತೀರಿ ಇದು? ಇದು ಒಳ್ಳೆ ತಳಿ ಇದೆ ಅಂತ ಹೆಂಗ್ ಚಾಯ್ಸ್
ನಾವು ನೋಡ್ತೀವಿ ರೀ, ಟಗರೆಲ್ಲ ನೋಡ್ತಾನೆ ಗೊತ್ತಾಗತ್ತೆ ರೀ ಅದು. ನಮಗೇನು ರೀ ಎತ್ತರ ಬೀಸಿರ್ಬೇಕು.
ತೋರ್ಸ್ ಬರ್ರಿ ನಂಗೆ.
ಇದೈತೆ ನೋಡ್ರಿ, ಇದು ಬೋಟ್ ಟಗರ ಹಿಂಗೆ ಕೆಂಪು ಕಲರ್ ಇರ್ಬೇಕು ರೀ.
ಹಾಂ,
ಇದು ಕೂದಲು ಬರಂಗಿಲ್ಲ, ನೇಸ್ ಬರ್ಬೇಕು, ಬರಲ್ಲ ರೀ,
ಬರಲ್ಲ.
ಜಾಸ್ತಿ.
ಅಷ್ಟೇ ಅಷ್ಟೇ
ಕತ್ತರ್ಸಕ್ಕೆ ಬರಂಗಿಲ್ಲ ರೀ ಅದು. ಅದು ಒಂದು ಕತ್ತರ್ಸಕ್ಕೆ ಬರಲ್ಲ ರೀ. ಅದು ಒಂದು ಇದನ್ನೊಂದು ತಂದೀವಿ ರೀ.
ಹಾಂ, ಇದು 35,000.
ಇದು 35,000 ರೀ, 35,000 ರೀ.
ಅಲ್ಲ, ಹೆಂಗ್ ಚಾಯ್ಸ್ ಮಾಡ್ತೀರಿ ಇದು ಒಳ್ಳೆ ತಳಿ ಅಂತಂದು?
ನೋಡ್ತೀವಿ ರೀ, ಇದು ಒಂದು ಮರಿ ಕುರಿ ಹೊಟ್ಟೆ ಅಡಿಗೆ ಡುಬುಕ್ ಇದ್ನಂದ್ರೆ ರೀ ಎತ್ತರ ಬೀಸ್ ಬರಂಗಿಲ್ಲ.
ಹಾಂ
ಹೊಟ್ಟೆ ಭಾಳ ಇರಬಾರ್ದು ರೀ, ಹಂಗೆ ನಯಸ್ ಇರ್ಬೇಕು.
ಹ್ಞೂ
ಉದ್ದ ಬೀಸಿದ್ಬಿಟ್ರೆ ಮ್ಯಾಲೆ
ಅಂಥವಾದ್ರೆ ಅದು ಕುರಿ ಹತ್ತಿ ಇಳಿದ್ರೆ ಮರಿನ ಹಂಗೆ ಅದ್ರಂಗೆ ಬೀಳ್ತಾವೆ ರೀ, ಎತ್ತರ ಬೀಸ್ ಬರ್ತಾವೆ ರೀ.
ಹ್ಞೂ
ಮಾರಕ್ಕಾದ್ರೂ ದುಡ್ಡು ಚೆನ್ನಾಗಿ. ಮರಿ ನಾವು ಮೇಯ್ಸ್ದಂಗೆ ಐತೆ ರೀ. ನಾವು ಬೆಸ್ಟ್ ಮೇಯ್ಸಿದ್ರೆ ಈಗ ಮೊನ್ನೆ ನಿನ್ನೆ ಹಾಕ್ಯಂಡು ಹೋಗಿದ್ದಾರೆ 20 ಮರಿನ 6,500 ಹಂಗೆ ಹಾಕ್ಯಂಡು ಹೋಗಿದ್ದಾರೆ.
ಒಂದು ಮರಿ 6,500.
ಒಂದು ಸಣ್ಣ
ಒಂದು ಮರಿ 6,500.
ಎಷ್ಟು ತಿಂಗಳದ್ದು? 3 ತಿಂಗಳದ, 4 ತಿಂಗಳದ್ದು?
ಗಜ ನೋಡ್ರಿ.
2, 2.5 ತಿಂಗಳು ರೀ.
2 2.5 ತಿಂಗಳದ್ದು 6, 6, 6,500.
ಹ್ಞೂ ರೀ, ಹೌದು ರೀ, ಅಷ್ಟು ರೇಟ್ ಅದಾವೆ ರೀ.
ಅಷ್ಟು ರೇಟ್ ಅದಾವ್ರಿ ಈಗ.
ನಾವು ಹೆಂಗೆ ಹೆಂಗೆ ಮೇಯಿಸ್ತೀವಿ ರೀ, ಕಷ್ಟ ಬಿದ್ದು ಕಾಳು ಅದಕ್ಕೆ ಫುಡ್ಡು ನೀರು ಮೇವು ಹೆಂಗೆ ಹೆಂಗೆ ಹಾಕ್ತೀವಿ ಅಷ್ಟು ಜಲ್ದಿ ಬರುತ್ತೆ ರೀ ಮರಿ.
ಓ, ಅಂದ್ರೆ ನೀವು ಅದನ್ನು ಮಾಡ್ತೀರಿ, ಹಾಕ್ತೀರಿ?
ಹ್ಞೂ ರೀ, ಹ್ಞೂ ರೀ, ಅದನ್ನೆಲ್ಲ ಹಾಕಿದ್ರೆ ಮೇಂಟೆನೆನ್ಸ್ ರೀ.
ಹ್ಞೂ ಮೆಕ್ಕೆಜೋಳ ನುಚ್ಚು ಹೊಡೆದು ಮೆಕ್ಕೆಜೋಳ
ಮೆಕ್ಕೆಜೋಳ ನುಚ್ಚು ಹಾಕ್ತಿದ್ರು ಅವಾಗೆಲ್ಲ, ಈಗೆಲ್ಲ ಫುಡ್ ಬಂದಿದ್ದಾವಲ್ಲ ರೀ, ಸೋಯಿಲ್ ಫುಡ್ ಅವೆಲ್ಲ,
ಹ್ಞೂ.
ಎಲ್ಲಾರು ತರ್ತೀವಿ ನಾವು.
ಅವನ್ನೆಲ್ಲ ತಗೊಂಬಂದು ಅದು 2500 ರೂಪಾಯಿಗೆ ಒಂದು ಚೀಲ ರೀ ಐವತ್ತು.
ಈಗ ಇವಕ್ಕೆ ರೋಗಗಳು ಏನು ಏನು ಬರ್ತಾವೆ ನಾರ್ಮಲ್ ಆಗಿ?
ರೋಗ ಕಾಲುಬಾಯಿ ಬರ್ತೈತೆ ರೀ.
ಹಾಂ.
ಕಾಲುಬಾಯಿ ಅಂತಂದ್ರೆ ಅದು ಮಳೆಗಾಲ ಹೆಚ್ಚಾದ್ರೆ ಬರ್ತೈತೆ ರೀ. ಈ ವರ್ಷ ಮಳೆಗಾಲ ಕಮ್ಮಿ ಆಯ್ತು ರೀ.
ಹ್ಞೂ
ಕಾಲುಬಾಯಿ ಎಲ್ಲ ಕುಂಟು ಬರುತ್ತೆ ರೀ. ಕುಂಟು ಬಂದರೆ ಅದು ಕಂಟ್ರೋಲ್ ಮಾಡೋದು ಆಗೋದಲ್ಲ ರೀ, ಭಾಳ ಕಷ್ಟ. ಅವು ಕಾಲು ಗಂಟು ಆಗಿಬಿಟ್ರೆ ಗಡ್ಡೆ ಹಿಡಿದ್ಬಿಟ್ರೆ ಅವು ಭಾಳ ಕಷ್ಟ. ಮತ್ತು ಈ ಚಳಿಗಾಲ ಮುಗೀತಲ್ಲ ರೀ, ಕೆಟ್ಟ ಬ್ಯಾಸ್ಗೆ ಬರ್ತಲ್ಲ, ಅವಾಗ ಅವು ನಾಗರ ಪಂಚಮಿ ಮುಂದ್ಗಡೆ ಕುಂಟು ಬಿದ್ದರೆ ಅವು ಈ ಚಳಿಗಾಲ ಮುಗಿದು ಫೆಬ್ರವರಿ ತಿಂಗಳಿಗೆ ಕುಂಟು ಅವಾಗ ತುಳ್ಕೊಂತಾರೆ. ಅಲ್ಲಿ ತನಕ ಹಂಗೆ ಕುಂಟದ.
ನೋವು
ಅವು ಗಡ್ಡೆ ಆಗಿರೋ ಹಂಗೆ ನೋವು ಬರ್ತೈತೆ ರೀ. ಗಡ್ಡೆ ಆಗಿಲ್ಲ ಹಂಗೆ ಸೂಕ್ಷ್ಮ ಇದ್ದಂಗೆ ಒಂದೊಂದು ಇಂಜೆಕ್ಷನ್ ಮಾಡ್ಕೊಂಡು ಒಂದೊಂದು ಕಂಟ್ರೋಲ್ ಆಕಾವ್ರಿ, ಒಂದೊಂದು ಕಂಟ್ರೋಲ್ ಆಗಂಗಿಲ್ಲ.
ಹ್ಞೂ. ಬಟ್ ಹಂಗತೆ ಆದಾಗ ನೀವೇನು ಔಷಧಿ ಮಾಡಾಗಲ್ಲ, ಏನು ಮಾಡ್ತೀರಿ?
ಮಾಡ್ತೀವಿ ರೀ, ಟ್ಯೂಬ್ಗಳು ಮಾಡ್ತೀವಿ ರೀ, ಪೆನ್ಸಿಲ್ ಟ್ಯೂಬ್ಗಳು ತರ್ತೀವಿ ರೀ, ಟ್ಯೂಬ್ಗಳು ಮಾಡ್ತೀವಿ.
ಅವು ಮಳೆ ಮಾಡಿ ಏನಾಗಲ್ಲ ಕೊಟ್ಕೊಂಬಿಡೋದು.
ಹ್ಞೂ ರೀ, ಹ್ಞೂ.
ಸುಮ್ಮ ಗಂಟು ಲಾಸ್ ಆಕತ್ತದ
ಹ್ಞೂ
ತೀರಾ ಅವಾಗಿ ಮತ್ತು ಆಗ ಲೆಕ್ಕ ಇರಲಿಲ್ಲ, ನಮಗೆಲ್ಲ ಗೊತ್ತಾಗತ್ತೆ ರೀ, ಇದು ಏನು ಬದುಕಂಗಿಲ್ಲ, ಸುಮ್ಮನೆ ಕೊಟ್ಟು ದುಡ್ಡು ಮಾಡ್ಕೊಂಡು ದುಡ್ಡು ಆಕತಿ
ನಾವು ತಿನ್ನೋರಲ್ಲ
ಹ್ಞೂ
ಅಂತ ಕೊಟ್ಬಿಡ್ತೀವಿ ರೀ.
ಮಾರೋರಲ್ಲ.
ನಮಗೆ ಆಗ ಲೆಕ್ಕ ಇದ್ದದನ್ನ ಏನೋ ಮಾಡಿ ನಾವು ಬದುಕ್ಸ್ಯಂತೀವಿ, ಇಂಜೆಕ್ಷನ್ ಮಾಡಿದ್ರೆ ಚೆನ್ನಾಗಾಗತ್ತಂದ್ರೆ ಅಂತ ಮಾರಂಗಿಲ್ಲ ರೀ, ಇಟ್ಕೊಂತೀವಿ. ನಾವು ಮರಿ ಒಂದು ಸೇಲ್ ಮಾಡ್ಕೊಂತ ಹೋಗ್ತೀವಿ ರೀ.
ಹಾಂ
ಈಗ ಕುರಿ ವಯಸ್ಸು ಮುಗೀತಂದ್ರೆ ಇದಿಂದಾಗ ಜಾತ್ರೆಗಳು ಬರ್ತಾವಲ್ಲ ರೀ, ಜಾತ್ರೆಗಳಿಗೆ ಹಂಗೊಂದು ಹಿಂಗೊಂದು ಕುರಿ ಮಾರ್ತೀವಿ ರೀ.
ಹ್ಞೂ
ಅವು ವಯಸ್ಸು ಹಿಮ್ಮಕ್ಕಾದ್ಮ್ಯಾಗ ವಯಸ್ಸಿದ್ದು ಕುರಿ ಇಟ್ಕೊಂತೀವಿ ರೀ.
ಹ್ಞೂ.
ಮರಿಗಳ್ನ ನಾವು ಹಂಗೆ 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಹಂಗೆ ಅವನ್ನ ಊಡಿ ಊಡಿ ಬೇರೆ ಕುರಿ ಊಡಿ ಮಾರ್ತೀವಿ ರೀ, ಚೆನ್ನಾಗಿ ಹಾಲು ಕುಡಿಸಿ.
ಹೆಣ್ಣು ಮರಿ ಇಟ್ಕೊಂತೀವಿ, ಪಟ್ಟಿ
ಹ್ಞೂ
ಹೆಣ್ಣು ಮರಿ
ಮರಿ
ಹ್ಞೂ
ಇಟ್ಕೊಂಡು ಟಗರು ಮರಿ ಮಾರಿಬಿಡ್ತೀರಿ.
ಇಟ್ಕೊಂತೀವಿ.
ಟಗರು ಮರಿ ಮಾರ್ತೀವಿ.
ಹಾಂ, ಟ್ಯಾಗರ್ ಮರಿ ಮಾರ್ತೀವಿ.
ಹಾಂ.
ಹ್ಞೂ.
ಹೆಚ್ಚಳಿಕಾಕ
ಒಂದೊಂದು ಟೈಮ್ ಮತ್ತು ಲೇಬರ್ ಸಿಗಂಗಿಲ್ಲ, ಮತ್ತು ಭಾಳ ಆತಂದ್ರೆ ಹೆಣ್ಣು ಮರಿ ಎಲ್ಲ ಕೊಟ್ಬಿಡ್ತೀವಿ ರೀ, ಒಂದೊಂದು ಮೇಂಟೈನ್
ಬಟ್ ಹಿಂಗತೆ ಕೊಟ್ಟು ಕೊಟ್ಟ ನೀವು ಇಷ್ಟೆಲ್ಲ ಆಸ್ತಿ ಮಾಡಿರೋದು.
ದುಡ್ಡು. ಹೌದು ರೀ.
ಇಷ್ಟು ಮಾಡ್ತೀವಿ ನಾವು.
ಮತ್ತು ಈಗ ಟಗರುಗಳು ಬಿಟ್ಕೊಂಡಿದ್ದೀವಿ ರೀ, ನಮ್ಮ ಮನೆ ಟಗರುಗಳ್ನ ಅವನ್ನೆಲ್ಲ ವರ್ಷ ಒಂದು 5-6 ಟಗರು ಮರಿ ಬಿಟ್ಕೊಂತೀವಿ ರೀ.
ಹ್ಞೂ.
ಒಂದು 3 ವರ್ಷ ಆದ್ಮ್ಯಾಗ ಒಂದು 30,000ಕ್ಕೊಂದು 35,000ಕ್ಕೊಂದು ಒಂದು 10-10 ಟಗರು ತೆಗೆದು ಮತ್ತು ಹಂಗೆ ಹಿಂದೆಲೆ ಮರಿಗಳು ಚಲೋ ಮರಿ ನೋಡಿ ಅದ್ರಾಗ ಉದ್ದ ಬೀಸ್ ಜಾಡ ಜಂಪರ್ ನೋಡಿರಿ, ಕಲರ್ ನೋಡಿ ಚಲೋ ಮರಿ ಬಿಟ್ಕೊಂತೀವಿ ಮತ್ತೆ ಹಿಂದೆಲೆ.
ಈಗ ಈಗ 2.5-3 ತಿಂಗಳದ್ದು ಮರಿ ಒಯ್ತಾರಲ್ಲ ನಿಮ್ಮ ಹತ್ರ, ಏನು ಮಾಡ್ತಾರೆ ಅವರು?
ಹ್ಞೂ ರೀ. ಸರ್ ಅವ್ರ ಇದನ್ನು ಕೈಯಾಗ ಸಂಪಾದಿಸ್ತಾರೆ ರೀ ರೈತರು, ಕೆಲವರು ಸಂಪಾದಿಸಿ ಮಾರ್ತಾರೆ ರೀ.
ಹ್ಞೂ ಹ್ಞೂ.
ಕಂಡ ಲೆಕ್ಕ ರೀ ಮರಿ, ಮರಿ ವಯಸ್ಸು ಲೆಕ್ಕ ಅಲ್ಲ, ಕಂಡ ಲೆಕ್ಕ.
ಕಂಡದ ಲೆಕ್ಕ, ಕಂಡ ಲೆಕ್ಕ.
ಕಂಡಲ್ಲ
ಒಳ್ಳೆ ಮಾಂಸ ಇತ್ತು ಅಂತಂದ್ರೆ ಒಳ್ಳೆ ರೇಟ್.
ಹಾಂ, ಒಳ್ಳೆ ಒಳ್ಳೆ ರೇಟ್.
ಅಂದ್ರೆ ಇಲ್ಲೇ ಬಂದು ಒಯ್ತಾರ, ನೀವೇನು ಸಂತಿಗೆ ಒಯ್ತೀರಾ?
ಇಲ್ಲೇ ಬಂದು ಒಯ್ತಾರೆ, ಇಲ್ಲೇ ಬಂದು ಒಯ್ತಾರೆ, ಇಲ್ಲೇ ಬಂದು.
ಇಲ್ಲೇ ಬಂದು ಒಯ್ತಾರೆ ಇಲ್ಲಿ.
ಸಂತಿಗೆ ಹೋದರೆ ಎಲ್ಲ ಡಿಮ್ಯಾಂಡ್ ಮಾಡ್ಬೋದು ರೀ.
ಸಂತಿಗೆ ಒಯ್ಯಲ್ಲ ಸರ್ ನಾವು.
ಹಾಂ
ಈಗ ಸಂತೆಯಲ್ಲಿ ಅಂದರೆ ನಾವು ಇಲ್ಲಿದ್ದ ತಗೊಂಡು ಹೋಗ್ಬೇಕು, ಟಿಂಬದ ಬಾಡಿಗೆ ಬೀಳುತ್ತೆ ರೀ.
ಹ್ಞೂ
ಅಲ್ಲಿ ನಮ್ಮ ರೇಟಿಗೆ ಹೋಗಿಲ್ಲಪ್ಪ ಅಂದ್ರೆ ನಮಗೆ ಮತ್ತೆ ರೇಟ್ ಗೀಟಿಲ್ಲ ಅಂದ್ರೆ ಮತ್ತೆ ವಾಪಸ್ ಹಾಕೊಂಬರ್ಬೇಕು. ಇಲ್ಲಾಂದ್ರೆ ನಮಗೆ ಹೆಂಗೆ ಬೇಕು ಹಂಗೆ ಕೊಡಕ್ಕೆ ಬರ್ತೀವಿ ನಾವು. ಮತ್ತೆ ಕೆಲಸ ಎಲ್ಲ ಬಿಟ್ಟು ಟೆಂಪೋ ಮಾಡ್ಕೊಂಡು ಹೋಗ್ಬೇಕಲ್ರಿ, ಹೋಗಿ ಅಲ್ಲಿ ಸಂತೆ ಎಲ್ಲ ಮಾರ್ಕೊಂಬರ್ಬೇಕಾ.
ಹ್ಞೂ
ಹಂಗಾಗಿ ಅಲ್ಲೆಲ್ಲ ಏನಲ್ರಿ ಇಲ್ಲೇ.
ಇಲ್ಲೇ ಉಳ್ಕಂತೈತೆ ಅನ್ನೋದು ಇಲ್ಲೇ ಕೊಟ್ಬಿಡೋದು.
ಹ್ಞೂ ಅವ್ರಿಗೆ ಒಂದು 100 200 ಉಳಿಬೇಕಲ್ರಿ.
ಹ್ಞೂ, ಅವರ ಉಳ್ಕೊಂತಾರೆ ಪಾಪ ವ್ಯಾಪಾರ. ಹ್ಞೂ,
ನಾವೀಗ ಅಲ್ಲಿಗೆ ಹೋದ್ರೂ ನಮಗೆ ಗಾಡಿ ಬಾಡಿಗೆ ಅದೆಲ್ಲ ಬೀಳುತ್ತೆ ರೀ.
ಗೇಟ್ ಆಗುತ್ತೆ
ಅದನ್ನ ಇವ್ರಿಗೆ ಅವರು ಬದುಕ್ಯಂತಾರೆ, ನಾವು ಬದುಕ್ಯಂತ.
ಅವರ ಬದಿ.
ಅಂದ್ರೆ ಯಾರೋ ಒಬ್ರು ಫಿಕ್ಸ್ ಒಯ್ತಾರೆ ನಿಮ್ಮ ಹತ್ರ,
ಫಿಕ್ಸ್ ಹೋಯ್ತಾರೆ ರೀ,
ಏ ಹೋಯ್ತು.
ಫಿಕ್ಸ್ ಒಯ್ತಾರೆ 3 ತಿಂಗಳಿಗೆ 2 ತಿಂಗಳಿಗೆ ಒಂದು.
ಫಿಕ್ಸ್ ಹೋಯ್ತಾರೆ. ಹೌದು ರೀ.
ಹ್ಞೂ
ಎಲ್ಲ ನಮ್ಗೆ ಹೆಂಗೆ ಹೆಂಗೆ ಇಟ್ಟು ನಮ್ಗೆ ಅನುಕೂಲ ಆದ ಮನುಷ್ಯರು ರೀ.
ಹ್ಞೂ, ಅವ್ನು ಕೊಡ್ತಾನೆ. ಹ್ಞೂ, ನಂಬಿಕೆ.
ನಮಗೆ ಬೇಕಾದ್ರೆ ಇವ್ನು ಚೆನ್ನಾಗಪ್ಪ ನಂಬಿಕೆ, ನಮಗೆ ದುಡ್ಡು ಕೊಡ್ತಾನೆ.
ಹಾಂ, ಕೊಡ್ತಾನೆ ಬಿಡಪ್ಪ ಅವನಿಗೆ.
ಅಂದ್ರೆ ಮೊದ್ಲು ವ್ಯಾಪಾರ ಹೆಂಗಿತ್ತಜ್ಜ, ಈಗ ಹೆಂಗಿದೆ?
ಈಗ ಹೆಚ್ಚಿಗೆ ಐತೆ,
ಹಾಂ,
ಅವಾಗ 300 400 ನಮ್ಮ ಅಪ್ಪರ ಕುರಿ ಕಾಯಕಾರ 300 ರೂಪಾಯಿ 400 ರೂಪಾಯಿದ ಮರಿ ಮಾರ್ಕ್ಯಂತ ಬಂದಾರೆ ಒಂದು ಮರಿ.
ಕಡಿಮೆ. ಹಾಂ, ಹೌದು, 500 ರೂಪಾಯಿ ಹೈಯೆಸ್ಟ್ ರೇಟ್, 500 ರೂಪಾಯಿ
ಹ್ಞೂ ಹೈಯೆಸ್ಟ್ ರೇಟ್.
500 ರೂಪಾಯಿ ಎಷ್ಟು ರೇಟು?
ಹೌದು ರೀ.
ಹೈಯೆಸ್ಟ್ ರೇಟ್ 500 ರೂಪಾಯಿ.
ನಾವು ಮೊದಲೆಲ್ಲ ಕುರಿ ಕಾಯ್ಬೇಕಾದ್ರೆ 2,500 3,000 ದೊಡ್ಡ ರೇಟ್ ರೀ.
ಹೌದು,
ಈಗ 7,000 8,000 ತನಕ ಮರಿ ಮಾರ್ತದಾವೆ ರೀ, 3
ಮರಿ
ಹಾಂ,
ತಿಂಗಳ ಮರಿ.
ಕುರಿ.
ಹ್ಞೂ
ಹ್ಞೂ, ಬೇಷ್ ಬೇಷ್ ಮೇಯಿಸ್ಬಿಟ್ರೆ 10,000 ಕೊಂಡಾರ.
ಅಲ್ಲ 500 ರೂಪಾಯಿಗೆ ಈಗ ಒಂದು ಅರ್ಧ ಕೆಜಿ ಮಟನ್ ಬರಲ್ಲ.
ಬರಲ್ಲ ಬರಲ್ಲ ಅವ್ರು
ಬರಲ್ಲ ಬರಲ್ಲ ರೀ, ಅವು ಬರಲ್ಲ,
ಒಂದು ಟೂಬ್ ಬರಲ್ಲ ಸರ್, ಒಂದು ಚಿಕ್ಕದೊಂದು ಟೂಬ್ ಬರಲ್ಲ.
ಅಂತಾರೆ.
ಈಗ ಒಂದು 2,000 3,000 ಒಂದು ಟೂಬ್ ಕೇಳಿದ್ರೆ
ಟೂ ಬರೋದಿಲ್ಲ. ಮೆಡಿಷನ್ ಒಂದು ಸರಿ ಮೊನ್ನೆ ಮೆಡಿಷನ್ ತಂದು ಹಾಕಿದ್ದೀವಿ ರೀ, ತಿಮ್ಮಾಪುರದ ಮೆಡಿಷನ್ ತಂದಿದ್ವಿ, 11,000 ಆಗಿದೆ.
ಹಾಂ,
ಮೂರು ದಿವಸ ಹಾಕಿದ್ದೀವಿ ಹ್ಞೂ ರೀ.
ಮೆಡಿಸನ್ನು. ಓ
ಹೌದು,
ಸ್ವಲ್ಪ ಈ ವರ್ಷ ನೀರಿಂದ ಪ್ರಾಬ್ಲಮ್ ಆಗಿಬಿಡ್ತಲ್ಲ ರೀ, ಮಳೆ ಇರಲಿಲ್ಲ, ಕುರಿ ಕೆಮ್ಮು ಹತ್ತಿ ಡೊಮ್ಮೆ ಒಳಗೆ ಕೆಟ್ಟು ಬಿಡ್ತದೆ.
ಹ್ಞೂ.
ಹಂಗಾಗಿ ಕೆಮ್ಮು ಜಾಸ್ತಿ ಆದಂಗೆಲ್ಲ ಕುರಿ ಒಣಕ್ಯಂತ ಬರ್ತೈತೆ ರೀ. ಹಂಗಾಗಿ ತಿಮ್ಮಾಪುರದ ಔಷಧ ತಂದು ಹಾಕಿದ್ವಿ.
ಈಗ ಕಾಡು ಔಷಧಿ ಅಂತ ಮಾಡ್ತಿರ್ತಾರಲ್ಲ ಕುರಿಗಾರ, ಅಂಥದ್ದು ಏನಾರು ಮಾಡ್ತೀರ?
ಅಂಥದ್ದು ಮಾಡ್ತೀವಿ ರೀ ಒಂದೊಂದು ಟೈಮ್ ರೀ. ಅದು ನಮಗೆ ಆಗಿ ಈಗ ಅನುಕೂಲ ಆಯ್ತು ಮಾಡಿಬಿಡೋಣ ಅಂತಂದ್ರೆ ಮಾಡಿಬಿಡ್ತೀವಿ ರೀ ಒಂದು ಪಕ್ಷ, ಇಲ್ಲ ಅಂದರೆ ಇಲ್ಲ ರೀ.
ಹಾಂ ಹ್ಞೂ.
ಅದನ್ನೇನು ಮಾಡಲೇಬೇಕನ್ನೋದು ಇಲ್ಲ ರೀ.
ನಾವು ಕಲ್ತು
ಈಗೆಲ್ಲ ವರ್ಕ್ ಆಗುತ್ತೆ ರೀ, ಪಕ್ಕ ಕೆಲ್ಸ ರೀ ಅದು.
ಅಲ್ಲ ವರ್ಕ್ ಆಗುತ್ತಾ ಅದು? ವರ್ಕ್ ಆಗುತ್ತಾ?
ಈಗ ಅವನ್ನೆಲ್ಲ ತಗೊಂಬಂದು ಮಾಡ್ಬೇಕಲ್ರಿ, ದೂರ ದೂರ ಹೋಗಿ ಅವನ್ನೆಲ್ಲ ಗಿಡಮೂಲಿಕೆ ತರಬೇಕಾ.
ಕೂಡಿ ಕನಬೇಕು,
ಹ್ಞೂ ಅದನ್ನೆಲ್ಲ ಮಾಡೋಕ್ಕಿನ್ನ
ಹ್ಞೂ
ಕೂಡಿ ಕನಬೇಕು
ಸುಮ್ಮನೆ ಅಂಗಡಿಯಾಗ ರೊಕ್ಕ ಕೊಡೋದು.
ಈಗ ಅವಾಗ ನಮ್ಮ ಅಪ್ಪರಿಗೆಲ್ಲ ಗೊತ್ತಿರ್ತೈತ್ರಿ ಯಾವ ಗಿಡ ಏನಂತ, ಈಗ ನಮಗೆಲ್ಲ ಗೊತ್ತಾಗಲ್ಲ
ಹ್ಞೂ
ಅಂತ ವಜ್ರ ಹಿಡ್ಕೊಂಡಿದ್ವಿ ನಾವು ಅಂತ
ಅಷ್ಟೊಂದು.
ಎಲ್ಲ ಮೆಡಿಸಿನ್ ಬಂದ್ಬಿಟ್ರಿ ಸರ್, ಯಾವುದು ಕಾಡು ಔಷಧಿಗೆ ಹೋಗ್ತಾ ಇಲ್ಲ.
ಬಂದು ಇಲ್ಲೇ ಉಳ್ಕೊಳಲ್ಲ.
ಈಗ ಏನೆಲ್ಲ ಮೆಡಿಷನ್ ರೀ, ಪ್ರತಿಯೊಂದಕ್ಕೂ ಮೆಡಿಷನ್.
ಎಲ್ಲ ಮೆಡಿಸಿನ್ ಈ ಕಾಲ ಅಷ್ಟು.
ಹಾಂ
ಹುಟ್ಟಿ 2 ದಿವ್ಸ ಮರಿಗೆ ಮೆಡಿಷನ್ ರೀ, ಪ್ರತಿಯೊಂದು
ಪ್ರತಿಯೊಂದು ಮೆಡಿಸಿನ್.
ಫೋನ್ ಮಾಡಿಬಿಡ್ತಾರೆ ಅವರು,
ಮೆಡಿಷನ್ ಐತ್ರಿ. ಅದ್ರಾಗ ಹೆಂಗಂದ್ರೆ ನಮ್ಮ ಅನುಕೂಲ ರೀ.
ಹ್ಞೂ
ನಾನು ಯಾವಾಗಲೂ ಇದನ್ನ ಮೆಡಿಷನ್ ಹಾಕ್ಯಂತ ಬಂದಿದ್ದೀನಿ, ಇದು ಕಂಟ್ರೋಲ್ ಆಗುತ್ತೆ ನಮಗೆ ಅಂದ್ರೆ ನಾವು ಅದನ್ನ ತಂದುಬಿಡ್ತೀವಿ, ಇನ್ನೊಬ್ರು ಮಾತು ಕೇಳಂಗಿಲ್ಲ ರೀ.
ಹ್ಞೂ.
ನಮ್ಗೆ ಇಡಿಸ್ಬಿಡುತ್ತೆ ಅದು
ನಾವು ಯಾವಾಗಲೂ ಹಾಕ್ತೀವಲ್ಲ ರೀ, ಈ ರೋಗ ಬಂದೈತಿ ಕುರಿಗೆ ಅಂದ್ರೆ ಇದು ಮಾಡ್ರೆ ಕಂಟ್ರೋಲ್ ಆಗುತ್ತೆ ಇದು, ಅದನ್ನ ತಂದು ಮಾಡಿಬಿಡ್ತೀವಿ.
ನಂಬಿಕೆ ನಂಬಿಕೆ.
ಅಂದ್ರೆ ನೀವು ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡೋದು ರೋಗ ಬಂತ ಇಲ್ಲ?
ಇಲ್ಲ ರೀ ಇಲ್ಲ ರೀ, ಯಾವ ಡಾಕ್ಟ್ರ್ ಅಲ್ಲ ರೀ.